ಅಲ್ಲಮ ಪ್ರಭು ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ಮಹಾಸಭೆ. ರಾಯಚೂರು ನಗರದ ಅಲ್ಲಮ ಪ್ರಭು ಕಾಲೋನಿಯ ವಾರ್ಷಿಕ ಮಹಾಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಜರುಗಿದ ಮಹಾಸಭೆಯ ನಡವಳಿಕೆಗಳನ್ನು ಓದಿ ದೃಢೀಕರಿಸುವುದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಗೆ ಒಪ್ಪಿಗೆ ಕೊಡುವುದು, ಶಾಸನಬದ್ಧ ಲೆಕ್ಕ ಪರಿಶೋಧನೆಯಾದ ಜಮಾ ಖರ್ಚು, ಲಾಭ ಹಾನಿ ಹಾಗೂ ಅಡಾವು ಪತ್ರಿಕೆಗಳಿಗೆ ಅನುಮೋದನೆ ನೀಡುವುದು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾಡಬಹುದಾದ ಖರ್ಚಿನ ಹಾಗೂ ಆದಾಯದ ವಿವರಗಳಿಗೆ ಮಂಜೂರಿ ಕೊಡುವುದು. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆಗಾಗಿ ಲೆಕ್ಕ ಪರಿಶೋಧಕರನ್ನ ನೇಮಕಾತಿ ಮಾಡಲು ಒಪ್ಪಿಗೆ ಕೊಡುವುದು. ಇನ್ನು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರ್ತಕ್ಕಂತಹ ಇತರ ಯಾವುದೇ ವಿಷಯಗಳು. ಇಲ್ಲಿನ ಅಲ್ಲಮ ಪ್ರಭು ಕಾಲೋನಿಯ ಎಲ್ಲಾ ನಿವೇಶನಗಳನ್ನು ಸಂಘದಿಂದ ಸದಸ್ಯರಿಗೆ ನೀಡಲಾಗಿ ಸುಮಾರು ಒಂದು ಸಾವಿರದ ಒಂದು ನೂರ ನಲವತ್ತು ಸದಸ್ಯರಿದ್ದು, ಸಂಘಕ್ಕೆ ಹೆಚ್ಚಿನ ಸದಸ್ಯತ್ವ ಹಣ ಪಾವತಿಸಿದೆ. ಸುಮಾರು ಎಂಟುನೂರು ಸದಸ್ಯರ ಸದಸ್ಯತ್ವ ರದ್ದು ಮಾಡಲಾಗಿದೆ. ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ಬರುವ ಹನ್ನೆರಡು ಸಂಖ್ಯೆ ನಿವೇಶನಗಳನ್ನು ಕಳೆದ ನಲವತ್ತು ವರ್ಷದಿಂದ ಲೀಜ್ಗೆ ಕೊಡದೇ ಇರುವುದನ್ನು ಗಮನಿಸಿ ಸಂಘದಿಂದ ಆರು ನಿವೇಶನಗಳಿಗೆ ಲೀಜ್ ಮೇಲೆ ಪಡೆಯಲು ಪ್ರಕಟಣೆ ಹೊರಡಿಸಿದೆ. ಈಗಾಗಲೇ ಆರು ಜನರು ಸದಸ್ಯರು ಮೂವತ್ತು ವರ್ಷ ಲೀಜ್ ಮೇಲೆ ಪಡೆಯಲು ಅರ್ಜಿ ಸಲ್ಲಿಸಲಾಗಿದ್ದು, ಅದು ಅಂತಿಮ ಹಂತದಲ್ಲಿದೆ. ಉಳಿದ ಆರು ವಾಣಿಜ್ಯ ನಿವೇಶನಗಳಿಗೆ ಬೇಡಿಕೆ ಬಂದಿದ್ದು, ಲೀಜ್ ಮೇಲೆ ಮೂವತ್ತು ವರ್ಷ ನೀಡಲು ಪ್ರಕಟಣೆ ಹೊರಡಿಸಲು ಅನುಮತಿಗಾಗಿ ಮಹಾಸಭೆಯ ಮುಂದೆ ಮಂಡಿಸಿದೆ. ಅಲ್ಲಮ ಪ್ರಭು ಕಾಲೋನಿಗೆ ಮತ್ತು ಸಂಘಕ್ಕೆ ಶ್ರೀ ಸನ್ಮಾನ್ಯ ನಗರ ಶಾಸಕರಾದ ಡಾಕ್ಟರ್ ಎಸ್ ಪಾಟೀಲ್ ಹಾಗೂ ಮಾನ್ಯ ನಗರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರ ಸದಸ್ಯರು ಸಂಘದ ಪತ್ರಿಕೆಯೊಂದಕ್ಕೆ ಚಟುವಟಿಕೆಗಳಿಗೆ ಅಭಿವೃದ್ಧಿ ಕಾರ್ಯಕ್ಕೆ ತಕ್ಷಣವೇ ಸ್ಪಂದನೆ ನೀಡುತ್ತಿರುವುದರಿಂದ ಸದರಿ ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಸಂಘದ ಸದಸ್ಯರು ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಸಂಘವು ನಗರದಲ್ಲಿ ಉತ್ತಮ ಬಡಾವಣೆಯಾಗಲು ತಮ್ಮೆಲ್ಲರ ಅಖಂಡ ಸಹಕಾರದಿಂದ ಮಾತ್ರ ಸಾಧ್ಯವಂತ ತಿಳಿಸುತ್ತಾ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದಿಸಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಮಗ್ರ ವರದಿ ಹಾಗೂ ಲೆಕ್ಕಪತ್ರ ಮುಂಗಡ ಪತ್ರಗಳನ್ನು ಮಹಾಸಭೆಯಲ್ಲಿ ಮಂಜೂರಿಗಾಗಿ ಮಂಡಿಸುತ್ತೇವೆ. ಈ ಸಂದರ್ಭದ ಈ ಸಂದರ್ಭದಲ್ಲಿ ಎನ್ನ ಅಧ್ಯಕ್ಷರು ಶರಣಪ್ಪ, ನಿರ್ದೇಶಕರು S S Biradar, M Krishnamurthy, Subhash Chandra, Bashumiya, P B Baligar, Shrimati Rekha, Shrimati K Lakshmidevi ಉಪಸ್ಥಿತರಿದ್ದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ.
ಹಾಂ, ಮೆಂಬರ್ ಶೇರ್ ಕೊಡ್ತೀವಿ ಅಂತಾರೆ, ಅದು ಕೊಡ್ತೀವಿ ಅಂತಾರೆ, ಏನು ಕೊಡ್.
ಇಲ್ಲ, ಕರೆಕ್ಟ್.
ನೀವು ನೀವು ಒಳ್ಳೆಯ ಸಜೆಷನ್.
ಹನ್ನೆರಡು ನಿವೇಶನಗಳನ್ನು ಕಳೆದ ನಲವತ್ತು ವರ್ಷಗಳಿಂದ ಲೀಸ್ ಕೊಡದೇ ಇರುವುದು ಗಮನಿಸಿದ ಸಂಘದಿಂದ ಆರು ನಿವೇಶನ ಲೀಸಿಗೆ ಪಡೆದು ಪ್ರಕಟಣೆ ಹೊರಡಿಸಲಾಯಿತು. ಈಗಾಗಲೇ ಆರು ಜನ ಸದಸ್ಯರಿಗೆ ಮೂವತ್ತು ವರ್ಷ.
ಬ್ಯಾಲೆನ್ಸ್ ಶೀಟ್ ಅಂದ್ರೆ ಏನು ಅಂತೇಳಿ ಟೋಟಲಿ ಟೋಟಲಿ ಎಂಬತ್ನಾಲ್ಕರಿಂದ ಸೊಸೈಟಿ ಆಗು ಹೋಗುಗಳೆಲ್ಲ ಬ್ಯಾಲೆನ್ಸ್ ಶೀಟಲ್ಲಿ ಬರುತ್ತೆ. ಸೊಸೈಟಿ ವರ್ಷ ಒಂದು ಯಾಕೆ ಹಾಕಿದ್ರಿ? ಹಂಗಿದ್ರೆ ಆಗು ಹೋಗುಗಳು ಈ ವರ್ಷ ಇದೆಯಾ ನಿಮಗೆ?
ಸಪ್ರೇಟ್ ಮಾಡಬೇಕಾಗಿತ್ತು, ಮಾಡಿಲ್ಲ.
ಅದು ರಿಕವರಿ ಆಗಿದ್ದಲ್ಲ, ಅದು ಎಲ್ಲಿ ಹೋಯ್ತದು? ಅಕ್ಷಯ್ ಟೆಕ್ನೋ ಸ್ಕೂಲಿಂದ ರಿಕವರಿ, ಪ್ಲಾಟ್ಗಳು ಮಾರಿದ್ದು ರಿಕವರಿ, ಅದು ಎಲ್ಲಿ ಹೋಯ್ತದು?
ಮಾರಿದ್ದಲ್ರಿ, ಬಾಡಿಗೆ ಬಂದ್ ಐತಿ.
ಯಾರು ನಿಮಗೆ ಎಷ್ಟು ವರ್ಷ ಆಯ್ತು ನೀವು ಸೆಕ್ರೆಟರಿ ಮಾಡಕ್ಕೆ ಸೊಸೈಟಿಗೆ? ಅಲ್ಲ, ಯಾವಾಗಲಿಂದ ಬಂದ್ರಿ ನೀವು ಇಲ್ಲಿ? ಹತ್ತೊಂಬತ್ತು.
ಸಾಲಿನ ವಾರ್ಷಿಕ ಮಹಾಸಭೆಗೆ ಆಗಿಸ ಆಗಮಿಸತಕ್ಕಂಥ ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ನಮ್ಮ ಸಂಘದ ಸರ್ವ ಸದಸ್ಯರು ಮತ್ತು ಪತ್ರಕರ್ತರು, ಮೀಡಿಯಾದವರಿಗೆ ನಾನು ನನ್ನ ನನ್ನ ಕಡೆಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರಿ ನನ್ನ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಜರುಗಿದ ಮಹಾಸಭೆಯ ನಡವಳಿಕೆಗಳನ್ನು ಓದಿ ದೃಢೀಕರಿಸುವುದು. ಸಂಘದ ಸನ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ವಾರ್ಷಿಕ ವರದಿಗೆ ಒಪ್ಪಿಗೆ ಕೊಡುವುದು. ಸಂಘದ ಸನ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ಶಾಸನಬದ್ಧ ಲೆಕ್ಕ ಪರಿಶೋಧನೆಯಾದ ಜಮಾ ಖರ್ಚು, ಲಾಭ ಹಾನಿ ಹಾಗೂ ಅಡವು ಪತ್ರಗಳಿಗೆ ಅನುಮೋದನೆ ನೀಡುವುದು. ಸಂಘದ ಸನ್ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಲಿನಲ್ಲಿ ಮಾಡಬಹುದಾದ ಖರ್ಚಿನ ಹಾಗೂ ಆದಾಯ ವಿವರಗಳಿಗೆ ಮಂಜೂರಿ ಕೊಡುವುದು. ಸಂಘದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆಗಾಗಿ ಲೆಕ್ಕ ಪರಿಶೋಧಕರನ್ನು ನೇಮಕಾತಿ ಮಾಡಲು ಒಪ್ಪಿಗೆ ಕೊಡುವುದು. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತ ಬರತಕ್ಕ ಇತರೆ ವಿಷಯಗಳು. ಮಾನ್ಯರೇ, ಇಂದು ಜರುಗುತ್ತಿರುವ ಶ್ರೀ ಅಲ್ಲಮ ಪ್ರಭು ಗೃಹ ನಿರ್ಮಾಣ ಸಂಘದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಾಸಭೆಗೆ ಆಗಮಿಸುತ್ತಿರುವ ಸನ್ಮಾನ್ಯ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಕಾರ್ಯಕಾರಿ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸಲು ನನಗೆ ತುಂಬ ಸಂತೋಷವೆನಿಸುತ್ತದೆ. ಸಂಘದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕಾರ್ಯ ಸಾಧನೆ ಮತ್ತು ಲೆಕ್ಕಪತ್ರಗಳನ್ನು ಮಹಾಸಭೆಯ ಒಪ್ಪಿಗೆಗಾಗಿ ಮಂಡಿಸುತ್ತೇನೆ. ಸಂಘವು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ ಎಂಬತ್ತರಲ್ಲಿ ಸ್ಥಾಪನೆಗೊಂಡು ಸಹಕಾರ ತತ್ವದಡಿ ನಿವೇಶನಗಳನ್ನು ಹಂಚಿಕೆ ಮಾಡಿ ಸಾಮಾಜಿಕ ನ್ಯಾಯವನ್ನು ಒದಗಿಸುತ್ತಿರುವುದು ಹಾಗೂ ಈ ಸಂಘದ ನಲವತ್ತ್ನಾಲ್ಕನೇ ವಾರ್ಷಿಕ ಅಧ್ಯಕ್ಷ ಸ್ಥಾನದಿಂದ ಮಾತನಾಡುವುದು ನಮ್ಮ ನಮ್ಮ ಸೌಭಾಗ್ಯವೆಂದು ಈ ದಿಸೆಯಲ್ಲಿ ಸರ್ವ ರೀತಿಯಲ್ಲಿ ಸಹಕರಿಸಿದ ಸನ್ಮಾನ್ಯ ಸದಸ್ಯರು ಹಾಗೂ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೆ ಮಹಾಸಭೆಯ ಮೂಲಕ ನಮನ ಸಲ್ಲಿಸುತ್ತೇನೆ.